ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ದೇವಸ್ಥಾನ.
ಜೈ ಕಾಳಿ ಭದ್ರಕಾಳಿ.
ವೀಕ್ಷಕರೇ, ಹೊಸಕೋಟೆ ಹತ್ತಿರ Kalappanahalli ಗ್ರಾಮದಲ್ಲಿರುವ ಪವರ್ಫುಲ್ ಪವಾಡ ದೇವತೆ ಶ್ರೀ ಭದ್ರಕಾಳಿ ಅಮ್ಮನವರ ಸನ್ನಿಧಾನದಲ್ಲಿ ಮಂಗಳ ದ್ರವ್ಯ ಸ್ನಾನವನ್ನು ಮಾಡಿಸಿಕೊಂಡರೆ ಸಾಕು, ಎಂಥದ್ದೇ ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ವಾಸಿಯಾಗುತ್ತದೆ.
ಸೊ ಅಲ್ಲಿ ಸ್ನಾನ ಮಾಡಿದ ತಕ್ಷಣ ಅಮ್ಮನ ಮೂರ್ತಿ ಇಟ್ಟು ನೀರು ಹಾಕಿ ಸ್ನಾನ ಮಾಡಿದ ತಕ್ಷಣ, ಆಮೇಲೆ ನಿಂಬೆಹಣ್ಣು ಎಳೆ ತೆಗೆದು ತಡೆ ಒಡಿಸಿ ತೆಗ್ದ ತಕ್ಷಣ ನಮಗೆ ಫುಲ್ ಎನರ್ಜಿ ಬಂದ್ಬಿಡುತ್ತೆ, ಫುಲ್ ಆಕ್ಟಿವ್ ಆಗಿಬಿಡ್ತೀವಿ ನಾವು. ಮಾತುಗಳು ಸಹಿತ ಮಾತಾಡೋಕೆ ನಮಗೆ ಬಂದಿರಲ್ಲ ಕೆಲವೊಂದು ಸಾರಿ. ಸೊ ಇಲ್ಲಿ ಸ್ನಾನ ಮಾಡಿದ ತಕ್ಷಣ ನಾವು ಅದು ಒಂದೇ ಸರಿ ಎನರ್ಜಿ ನಮಗೆ ಫೀಲ್ ಆಗಿಬಿಡುತ್ತೆ. ಅದು ನಾವು ಹೇಳಿದ್ರೆ ಹೇಳೋದ್ಕಿನ್ನ ನೀವೇ ಬಂದು ಒಂದ್ಸರಿ ಸ್ನಾನ ಮಾಡಿ ನೋಡಿದ್ರೆ ನಿಮ್ಗೆ ಆ ಎಕ್ಸ್ಪೀರಿಯನ್ಸ್ ಗೊತ್ತಾಗ್ಬಿಡುತ್ತೆ. ಬರ್ಬೇಕಾದ್ರೆ ಮುಖ ಎಲ್ಲ ಕಪ್ಪಾಗಿರುತ್ತೆ, ನಮ್ಮವೆಲ್ಲ ಎನರ್ಜಿ ಏನಿರಲ್ಲ. ನೀವು ಹೋಗ್ಬೇಕಾದ್ರೆ ನೋಡ್ರಿ ಎಷ್ಟು ಲವಲವಿಕೆಯಿಂದ ಆಕ್ಟಿವ್ ಆಗಿ ಹೋಗ್ತೀವಿ ನಾವು ಹೋಗ್ಬೇಕಾದ್ರೆ. ಇಲ್ಲಿ ತುಂಬಾ ಅಪಾಯ ಇದ್ದಾಗ ಗ್ರಹಣದ ಸಮಯದಲ್ಲಿ ತುಂಬಾ ಅಪಾಯ ಮಾಡ್ತಾ ಇರ್ತಾರೆ ದುಷ್ಟಶಕ್ತಿಗಳು, ಶತ್ರುಗಳು. ನಾವು ಬರ್ಬೇಕಾದ್ರೆ ಎಲ್ಲ ಶಕ್ತಿ ಎಲ್ಲ ಕಳ್ಕೊಂಡು ಡಲ್ಲಾಗಿ ಬಂದಿರ್ತೀವಿ, ನಡಿಯೋಕ್ಕೂ ಆಗಲ್ಲ, ನಿಂತ್ಕೊಳಕ್ಕೂ ಆಗಲ್ಲ, ಆ ಥರ ಆಗಿರುತ್ತೆ ನಮಗೆ. ಇಲ್ಲಿ ಬಂದ ತಕ್ಷಣ ಮಂಗಳದ್ರವ್ಯ ಸ್ನಾನ ಮಾಡ್ತೀವಿ, ಮಾಡಿದ ತಕ್ಷಣ ಫುಲ್ ನೆಗೆಟಿವಿಟಿ ಎಲ್ಲ ಹೋಗಿ ನಮಗೆ ಎನರ್ಜಿ ಬಂದ್ಬಿಡುತ್ತೆ, ಫುಲ್ ಹೈ ಪವರ್ ಎನರ್ಜಿ ಬಂದ್ಬಿಡುತ್ತೆ. ಆಮೇಲೆ ಇನ್ನೊಂದು ಎಕ್ಸ್ಪೀರಿಯನ್ಸ್ ಹೇಳ್ಬೇಕಂದ್ರೆ, ಲಾಸ್ಟ್ ಚಂದ್ರಗ್ರಹಣ ಮಾರ್ಚಲ್ಲಿ ನಡೆದಿತ್ತು. ಅವಾಗ ಬಂದಾಗ ಬೆಳಗ್ಗೆ ಎದ್ದೇಳಕ್ಕೆ ಆಗಿರ್ಲಿಲ್ಲ ನನಗೆ, ಇರೋ ಬರೋ ಶಕ್ತಿ ಎಲ್ಲ ಅಲ್ಲಿ ಗೊಂಬೆ ಮಾಡಿ ಚುಚ್ತಾ ಇದ್ರಂತೆ. ಆ ಥರ ಬೆಳಗ್ಗೆ ಎದ್ದಾಗ ನನಗೆ ಶಕ್ತಿನೇ ಇರಲಿಲ್ಲ. ಎದ್ದು ಇಲ್ಲಿ ಒಂದೇ ಸರಿ ಮಂಗಳಾರತಿಗೆ ಅಮ್ಮ ಕರ್ಸ್ಕೊಂಡ್ಲು, ಅಲ್ಲಿ ಆ ಪ್ರಾಕಾರೋತ್ಸವ ಇತ್ತು. ಹೋದ ತಕ್ಷಣ ಹಾಗೆ ಎನರ್ಜಿ ಪೂರ್ತಿ ಬಂದ್ಬಿಡ್ತು ನನಗೆ. ಇದು ಒಂದು ಎಕ್ಸ್ಪೀರಿಯನ್ಸು. ಆಮೇಲೆ ರಾತ್ರಿ 12:30ಗೆ ಇಲ್ಲಿ ಅಮ್ಮನ ಗೆಜ್ಜೆ ಸದ್ದು ಎಲ್ಲ ಕೇಳಿಸುತ್ತೆ ನಮಗೆ. ಅಮ್ಮನ ಸಂಚಾರ ಇಲ್ಲಿ ನಡೆಯುತ್ತೆ.
ಇಲ್ಲಿ ಈ ದೇವಸ್ಥಾನಕ್ಕೆ ಬಂದಿಂದೆ ನಮಗೆ ತುಂಬ ಚೆನ್ನಾಗಾಗಿದೆ. ಆರೋಗ್ಯ ಆಯ್ತು, ಎಲ್ಲ ಆಯಿತು, ಎಲ್ಲ ಚೆನ್ನಾಗಿದೆ. ಮಾಟ ಮದ್ದಿನ ಪ್ರಭಾವ ಆಯಿತು, ಎಲ್ಲ ತುಂಬ ಚೆನ್ನಾಗಿದೆ, ಎನರ್ಜಿ ಇದೆ. ಇಲ್ಲಿ ಅಮ್ಮನ ದೇವಸ್ಥಾನಕ್ಕೆ ಬಂದೆ ಅಂದರೆ ನಮಗೆ ತವ್ರ ಮನೆಗೆ ಬಂದಷ್ಟು ಖುಷಿ ಸಂತೋಷ ಆಗ್ತತಿ ನನಗೆ. ನಾವು ಬರೋ ಮುಂದೆ ಎಲ್ಲ ಭಾಳ ವೀಕಾಗಿ ಬಂದಿರ್ತೇವೆ. ಇಲ್ಲಿ ಬಂದಿಂದೆ ಎಲ್ಲ ನನಗೆ ಎನರ್ಜಿ ಬಂದು ಆರೋಗ್ಯ ಎಲ್ಲ ಬಂದು ನಗುನಗ್ತಾ ನಾವು ಹೋಗ್ತೇವೆ ನೋಡ್ರಿ. ಅಷ್ಟೊಂದು ನಮಗೆ ಒಳ್ಳೆಯದಾಗಿದೆ. ಇಲ್ಲಿ ಬಂದು ನಾವು ನಿಂಬೆಹಣ್ಣಿನ ಹಾರ ಹಾಕಿದ್ವಿ, ಮಾಟ ಮದ್ದು ಎಲ್ಲ ಹಿಂಗೆ ಮಾಡಿಸಿದ್ರು ನಮಗೆ, ಅದೆಲ್ಲ ಅದು ಸ್ವಲ್ಪ ಕಡಿಮೆ ಆಗ್ತಾಯಿದೆ. ನಿಂಬೆಹಣ್ಣಿನ ಅಮ್ಮನವ್ರಿಗೆ ನಿಂಬೆಹಣ್ಣಿನ ಹಾರ ಹಾಕಿಂದೆ ಶತ್ರುಗಳನ್ನೆಲ್ಲ ಸಂಹಾರ ಮಾಡ್ತಾರಂತ ನಿಂಬೆಹಣ್ಣಿನ ಹಾರ ಹಾಕ್ತಾಯಿದ್ದೀವಿ. ನಿಂಬೆಹಣ್ಣಿನ ದೀಪನೂ ಹಚ್ತಾ ಇದ್ದೀವಿ. 5 ವಾರ ಬರ್ತಾಯಿದ್ದೀವಿ ನಾವು. ಬೆಲ್ಲದ ದೀಪನೂ ಹಚ್ತಾ ಇದ್ದೀವಿ. ಬಂದಿಂದೆ ನಾವು ಹಚ್ಚಿಂದೆ ಈಗ ನಮಗೆಲ್ಲ ಆರೋಗ್ಯದಾಯಿತು, ಎಲ್ಲ ಆಯಿತು, ಸುಧಾರಣೆ ಆಗ್ತಾಯಿದೆ, ನಮಗೆ ಚೆನ್ನಾಗಾಗಿದೆ ಎಲ್ಲ. ಹೋಮ ಪ್ರತ್ಯಂಗಿರ ಹೋಮ ಮಾಡಿಸಿದ್ದೀವಿ, ವರಾಹಿ ಅಮ್ಮನ ಹೋಮ ಮಾಡಿಸ್ತಿದ್ದೀವಿ. ಆ ಹೋಮದಿಂದನೂ ನಮಗೆ ತುಂಬ ಒಳ್ಳೆಯದಾಗಿದೆ. ಕೋರ್ಟಿಂದ ಆಯಿತು, ಅದು ಆಯಿತು, ವ್ಯಾಪಾರದ್ದು ಆಯಿತು, ಎಲ್ಲ ನಮಗೆ ಚೆನ್ನಾಗಾಗಿದೆ. ವ್ಯಾಪಾರನೂ ಚೆನ್ನಾಗಾಗ್ತೈತೆ. ವ್ಯಾಪಾರ ನಿಂತ್ಕೊಂಡಿತ್ತು ನಮಗೆ ನಮ್ಮ ಮನೆಯವ್ರದ್ದು. ಇಲ್ಲಿ ಬಂದು ಹೋಮ, ವರಾಹಿ ಅಮ್ಮಂದು ಹೋಮ ಮಾಡಿಸಿಂದೆ ನಮಗೆ ವ್ಯಾಪಾರ ಚೆನ್ನಾಗಾಗ್ತಾಯಿದೆ. ಅಮ್ಮಂದು ಶಕ್ತಿಪೀಠಕ್ಕೆ ಬಂದಿಂದ ಎಲ್ಲ ನಮಗೆ ತುಂಬ ಒಳ್ಳೆಯದಾಗಿದೆ.
ನಾವು ಇಲ್ಲಿ ದೋಷಗಳು, ಏನೇ ದೋಷಗಳು ನಿವಾರಣೆ ಆಗಲಿ ಅಂತ, ಗ್ರಹ ದೋಷ ಇರ್ಬೋದು, ಪಿತೃದೋಷಗಳು ನಿವಾರಣೆ ಆಗಲಿ ಅಂತ ಕುಂಬಳ ದೀಪ ಬೆಳಗ್ತೀವಿ 3 ವಾರ. ಆಮೇಲೆ ನಿಂಬೆ ದೀಪ, ಶತ್ರುಗಳು ನಾಶ ಆಗಲಿ ಅಂತ ನಿಂಬೆ ದೀಪ ಬೆಳಗ್ತೀವಿ. ನಿಂಬೆ ಹಾರನೂ ಕೊಡ್ತೀವಿ ನಾವು. ನಿಂಬೆ ಹಾರ ಬೆಸ ಸಂಖ್ಯೆದು ಒಟ್ಟು ಕೊಡ್ತೀವಿ. 108 ಇರ್ಬೋದು ಅಥವಾ 51 ಈ ಥರ ನಿಂಬೆ ಹಾರ ಶತ್ರುಗಳ ನಾಶಕ್ಕೆ ನಾವು ಸಂಕಲ್ಪ ಮಾಡಿ ಕೊಡ್ತೀವಿ. ಆಮೇಲೆ ಆಂಜನೇಯ ಸ್ವಾಮಿಗೆ, ಪಂಚಮುಖಿ ಆಂಜನೇಯ ಸ್ವಾಮಿ ಅವರು ಶತ್ರು ನಿವಾರಣೆ ಮಾಡೋರು, ಅವ್ರಿಗೂ ನಾವು ವೀಳ್ಯದೆಲೆ ಹಾರ ಕೊಡ್ತೀವಿ ಶತ್ರು ನಿವಾರಣೆ ಮಾಡಲಿ ಅಂತ. ಇಲ್ಲಿಗೆ ಬಂದ ಮೇಲೆ ನನಗೆ ಜಾಬ್ ಇರಲಿಲ್ಲ, ನಾನು ರ್ಯಾಂಕ್ ಸ್ಟೂಡೆಂಟು, ನನಗೆಲ್ಲೂ ಜಾಬ್ ಸಿಗ್ತಾ ಇರಲಿಲ್ಲ. ರಿಜೆಕ್ಟ್ ಆಗೋದು ಅಥವಾ ಕೆಲಸ ಸಿಕ್ಕರೂ ತೆಗ್ದಾಕೋದು, ಏನೋ ಸುಮ್ಮನೆ ಜಗಳ ಮಾಡಿ ಕಾನ್ಫ್ಲಿಕ್ಟ್ ಮಾಡಿ, ಇದೆಲ್ಲ ನಮಗೆ ಆಮೇಲೆ ಗೊತ್ತಾಯಿತು ಇದೆಲ್ಲ ಮಾಟ ಮದ್ದಿನ ಪ್ರಭಾವ ಅಂತ. ಇಲ್ಲಿ ಬಂದು ನಡ್ಕೊಂಡ ತಕ್ಷಣ ನನಗೆ ಜಾಬು ಸಿಕ್ತು, ಎಲ್ಲ ಬ್ಲೆಸ್ಸಿಂಗು ಸಿಕ್ತು, ನಮಗೆ ಎನರ್ಜಿ ಬಂತು, ಆರೋಗ್ಯ, ಮೂಳೆ ಶಕ್ತಿ ಎಲ್ಲ ತೆಗ್ದಿದ್ರು ನಮಗೆ. ನಿಂದ್ರೋಕೆ ಭಾಳ ಹೊತ್ತು ನಿಂದ್ರೋಕೆ ಕೂರೋಕೆ ಆಗ್ತಿರ್ಲಿಲ್ಲ. ಸೊ ಇಲ್ಲಿ ಬಂದಮೇಲೆ ಎನರ್ಜಿ ಎಲ್ಲ ಬರ್ತಾ ಇದೆ. ಆಮೇಲೆ ಇಲ್ಲಿ ಉಳ್ಕೊಳಕ್ಕೆಲ್ಲ ವ್ಯವಸ್ಥೆ ಇದೆ. ಎಷ್ಟೇ ದಿನ ಉಳ್ಕೊಂಡ್ರು ಏನು ಅನ್ನಲ್ಲ, 3 ಹೊತ್ತು ಊಟನೂ ಕೊಡ್ತಾರೆ. ಮನೆಗೆ ಇಲ್ಲಿ ತವ್ರ ಮನೆಗೆ ಬಂದಷ್ಟು ಇಲ್ಲಿ ನಮಗೆ ಭಾರಿ ಆನಂದ ಆಗುತ್ತೆ ನಮಗೆ ಇಲ್ಲಿ ಬಂದರೆ. ನಾವು ಪೇಷಂಟ್ಗಳು ಒಂದೊಂದ್ಸರಿ ಮಲಗಿದಾಗ ಪಾಪ ಎಷ್ಟೊತ್ತು ಮಲಗಿದ್ರು ಯಾರು ಏನು ಇಲ್ಲಿ ಇದು ಮಾಡೋದಿಲ್ಲ, ಅದಕ್ಕೆ ಅಭ್ಯಂತರ ಮಾಡಲ್ಲ. ಆಮೇಲೆ ಕಮರ್ಷಿಯಲ್ ಇಲ್ಲ ಇಲ್ಲಿ ದೇವಸ್ಥಾನ. ನೀವು ಕೆಲವೊಂದು ದೇವಸ್ಥಾನಗಳಿಗೆ ನೋಡಿರ್ಬೋದು, ಹಾಸಿಗೆ ದಿಂಬಿಗೂ ದುಡ್ಡು ಕೊಡಬೇಕು, ಊಟಕ್ಕೂ ದುಡ್ಡು ಕೊಡಬೇಕು, ಆ ಥರ ಇದೆ. ಇಲ್ಲಿ ಪಾಪ ಅವರು ನೆಂಟರ ಥರ ಮನೆ 3 ಹೊತ್ತು ಬಂದು ಊಟ ಮಾಡಕ್ಕೆ ಬರ್ರಿ ಬರ್ರಿ ಅಂತ ಕರೀತಾರೆ. ಅದು ಒಂದು ತುಂಬ ಇಷ್ಟ ಆಗುತ್ತೆ ನಮಗೆ. ಇಲ್ಲೆಲ್ಲ ಫೆಸಿಲಿಟಿ ಇದೆ, ನೀರಿನ ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗಿದೆ ನಮಗೆ. ಇಲ್ಲಿ ಬಂದಮೇಲೆ ತುಂಬ ಚೆನ್ನಾಗಾಗಿದೆ ನಮಗೆ.
ತೀರ್ಥ ಸ್ನಾನ ಮಾಡಿದೆ ಅಂದರೆ ತುಂಬ ನಾವು ಅಲ್ಲಿ ಮನೆಯಿಂದ ಬಂದಾಗ ಭಾಳ ವೀಕ್ನೆಸ್ ಆಗಿರ್ತೇವೆ ನಾವು. ಒಂಥರ ದುಃಖ ಆಗಿ ಮೈಯಾಗ ಶಕ್ತಿ ಎಲ್ಲ ಹೋಗಿದಾಗಿರ್ತೈತಿ. ಅದು ನಾವು ತೀರ್ಥ ಸ್ನಾನ ಮಾಡಿದೆ ಅಂದರೆ ಅದು ಫೀಲೇ ಬೇರೆ ಆಗುತ್ತೆ. ಆಗ ಅದು ನೀರು ಹಾಕ್ಸ್ಕೊಳ್ಳೋ ಮುಂದೆ ನಮಗೆಲ್ಲ ತುಂಬ ಎನರ್ಜಿ ಬಂದು ನಮಗೆ ಭಾರಿ ಒಳ್ಳೆಯದಾಗುತ್ತೆ. ಅದು ಹಾಕ್ಸ್ಕೊಂಡಿಂದ ಬಹಳ ಆರೋಗ್ಯನೂ ಚೆನ್ನಾಗಾಗುತ್ತೆ ನಮಗೆ. ಅದು ನಮಗೆಲ್ಲ ಮಾಟ ಮದ್ದು ಮಾಡಿಸಿ ಇದು ಮಾಡಿಸಿದ್ದಾರೆ, ಅದೆಲ್ಲ ನಮಗೆ ಇದು ಹೋಗಿದೆ. ಅಮ್ಮ ಎಲ್ಲ ಶತ್ರುಗಳನ್ನ ಇದು ಮಾಡ್ತಾ ಇದ್ದಾರೆ. ಗ್ರಹಣ ಇದ್ದಾಗೆ ಅಮ್ಮ ಮುದ್ದ ನಮಗೆ ಕರ್ಸ್ಕೊಳ್ತಾ ಇದ್ದಾರೆ ಇಲ್ಲಿಗೆ. ಕರ್ಸ್ಕೊಂಡು ನಮಗೆ ಇಲ್ಲೆಲ್ಲ ಏನೇ ಇದ್ದರೂ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಲಾಡಿಸಿ ನಮಗೆ ಒಳ್ಳೆಯದಾಗಿದೆ, ತುಂಬ ಚೆನ್ನಾಗಿದೆ, ಆರೋಗ್ಯವಾಗಿದೆ. ಅಮ್ಮಂದು ಭಾಳ ಶಕ್ತಿ ಇದೆ.
ಅಮ್ಮನ ಪವರು ತುಂಬ ಇದೆ ಇಲ್ಲಿ. ಆ ಶಕ್ತಿ ನಾವು ಫೀಲ್ ಮಾಡ್ಬೋದು ಇಲ್ಲಿ. ಇದೊಂದು ಎನರ್ಜಿ ಸೆಂಟರ್ ಇದು. ಇಲ್ಲಿ ಹೇಳಿದೆ ನಾನು ಫಸ್ಟಿಗೆ, ಉಗ್ರ ದೇವತೆಗಳು ಎನರ್ಜಿ ಸೆಂಟರ್ ಇಲ್ಲಿ. ಅಮ್ಮನ ಒಂದೊಂದ್ಸರಿ ಮಾಟ ಮದ್ದು ಮಾಡೋರು ಬಂಧಿಸ್ತಾರೆ ಅಂತ ಕೇಳಿದ್ದೀನಿ. ಆ ಥರ ಇದ್ದಾಗ ಬೇರೆ ಸ್ವರೂಪದಲ್ಲಿ, ಪ್ರತ್ಯಂಗಿರಾ ದೇವಿ ಸ್ವರೂಪದಲ್ಲಾದ್ರೂ ಬಂದು ಅಮ್ಮ ಕಾಪಾಡ್ತಾಳೆ. ಒಂದು ಭಯಾನಕ ರಾತ್ರಿ ಅವತ್ತು ತುಂಬ ನಮಗೆ ದೇಹದಲ್ಲೆಲ್ಲ ಹೆಚ್ಚು ಕಮ್ಮಿ ಎಕ್ಸ್ಪೀರಿಯನ್ಸ್ ಆಗಿತ್ತು. ಅಲ್ಲಿ ಅಮ್ಮ ಬಂದು ನಮಗೆ ಇಲ್ಲಿ ಗೆಜ್ಜೆ ಸೌಂಡ್ ಎಲ್ಲ ಕೇಳ್ತು, ಬಂದು ಇಲ್ಲಿ ಕಾಪಾಡಿದ್ದ ಅನುಭವ ನಮಗಾಯ್ತು. ಫುಲ್ ಒಂದೇ ಸರಿ ಎನರ್ಜಿ ಬಂತು. ಸೊ ಇಲ್ಲಿ ಅಮ್ಮನ ಎನರ್ಜಿ ಅಂತೂ ತುಂಬ ಇದೆ. ಆಮೇಲೆ ಈಶ್ವರ, ಮುಕ್ಕಳೇಶ್ವರ, ಶಿವಶಕ್ತಿಯವರು ಇಬ್ಬರದ್ದು ಇದೆ. ಹಿಂಗಾಗಿ ತುಂಬ ಪವರ್ ಇದೆ. ನಮಗಂತೂ ತುಂಬ ಫೀಲ್ ಆಗಿದೆ, ಈ ಥರ ಎನರ್ಜಿ ಫುಲ್ ಫೀಲ್ ಆಗಿದೆ. ಇಲ್ಲಿ ಅಮ್ಮ ತುಂಬ ಪವರ್ಫುಲ್ ದೇವತೆ, ತುಂಬ ಶಕ್ತಿ ಇರೋ ಅಮ್ಮ ಇಲ್ಲಿ. ಇಲ್ಲಿ ಮತ್ತೆ ಮಾಟ ಮಂತ್ರಕ್ಕೆ ತೆಗೆಯುವಂಥ ಎಲ್ಲ ಶಕ್ತಿ ದೇವರೇ ಇಲ್ಲಿರೋದು. ಅದು ವಿಶೇಷ. ಇನ್ನೊಂದು ವಿಶೇಷ ಅಂದರೆ ಪಂಚಮುಖಿ ಆಂಜನೇಯ ಸ್ವಾಮಿ ಇರ್ಬೋದು, ವೀರಭದ್ರೇಶ್ವರ ಸ್ವಾಮಿ ಇರ್ಬೋದು, ಪ್ರತ್ಯಂಗಿರಾ ದೇವಿ ಇರ್ಬೋದು, ಕಾಲಭೈರವೇಶ್ವರ, ಚೌಡೇಶ್ವರಿ ದೇವಿ, ಇವರೆಲ್ಲರೂ ಮುಖ್ಯವಾಗಿ ಮಾಟ ಮದ್ದು ವಿರುದ್ಧ, ದುಷ್ಟಶಕ್ತಿಗಳ ವಿರುದ್ಧ ಹೋರಾಡೋ ದೇವರೇ ಇವರು. ಭಕ್ತರಿಗೆ ಏನಂದ್ರೆ ನಂಬಿಕೆ ಮುಖ್ಯ. ನಂಬಿಕೆ ಇಡಿ. ನೀವು 5 ವಾರ ಬೆಳಗ್ಬೋದು ದೀಪನ, ಅಥವಾ ನಮಗೆ ಅಷ್ಟೂ ಆಗಲ್ಲ ಅಂದ್ರೆ ಸುಮ್ಮನೆ ಬಂದು ನೀವು ಇಲ್ಲಿ ಉಳ್ಕೊಂಡು ದರ್ಶನ ಮಾಡ್ಕೊಂಡು ಹೋದ್ರೂ ಓಕೆ. ಆಮೇಲೆ ತುಂಬಾ ನಿಮಗೆ ಶಕ್ತಿ ಇಲ್ಲ, ಏನಾದರೂ ದುಷ್ಟಶಕ್ತಿಗಳ ಪ್ರಭಾವ ಇದೆ, ಎನರ್ಜಿ ಇಲ್ಲ ಅಂದ್ರೆ ಸ್ನಾನ ಮಾಡ್ಕೋಬೋದು, ಮಂಗಳದ್ರವ್ಯ ಸ್ನಾನ. ಸೊ ಇದೆಲ್ಲ ಮಾಡಿದ್ರೆ ಒಂದ್ಸಾರಿ ಬಂದು ವಿಸಿಟ್ ಮಾಡಿ ನೀವು, ನಿಮಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಅದು ನಾವು ಹೇಳೋದ್ಕಿಂತ ಹೆಚ್ಚಾಗಿ ನೀವು ಒಂದ್ಸರಿ ನೀವು ಎಲ್ಲೆಲ್ಲ ಹೋಗಿ ಟೂರು ಅಲ್ಲಿ ಇಲ್ಲಿ ಹೋಗಿ ಕಾಲ ಕಳೆಯೋ ಬದಲು ನೀವು ಇಲ್ಲಿ ಉಳ್ಕೊಳಕ್ಕೂ ವ್ಯವಸ್ಥೆ ಇದೆ, ಬಂದು ಉಳ್ಕೊಂಡು ಒಂದ್ಸರಿ ನೀವು ಫೀಲ್ ಮಾಡ್ಕೊಂಡು ಹೋಗಿ, ನಿಮಗೆ ಅದು ಡಿಫ್ರೆನ್ಸ್ ಗೊತ್ತಾಗುತ್ತೆ.
ಕಷ್ಟದಲ್ಲಿ ಇರಲಿ ನೀವು ಇಲ್ಲಿ ಬನ್ನಿರಿ, ಬಂದು ನೋಡ್ರಿ. ಇಲ್ಲಿ ಅಮ್ಮಂದು ಎಲ್ಲ ಶಕ್ತಿ ಇದೆ ಇಲ್ಲಿ ನೋಡ್ರಿ. ನೀವು ಬಂದು ನೋಡಿ ಒಂದ್ಸರಿ, ನೀವು ತೀರ್ಥ ಸ್ನಾನ ಮಾಡ್ರಿ. ನಿಂಬೆಹಣ್ಣಿನ ದೀಪ ಆಯಿತು, ಬೆಲ್ಲದ ದೀಪ, ಕುಂಬಳದ ದೀಪ ಯಾವುದು ನೀವು ಹಚ್ಚಿ ನೀವು ಇದು ಮಾಡಿ ಇಲ್ಲಿ ನಡ್ಕೊಂಡ್ರೆ ಅಂದರೆ, 5 ವಾರ ನಡ್ಕೊಂಡ್ರೆ ಅಂದರೆ ಭಾಳ ನಿಮಗೆಲ್ಲ ನಿಮ್ಮದು ಒಳ್ಳೇದಾಗುತ್ತೆ. ಆರೋಗ್ಯ ಆಯಿತು, ಕೋರ್ಟಿಂದ ಆಯಿತು, ವ್ಯಾಪಾರದ್ದಾಯಿತು, ಎಲ್ಲದೂ ಒಳ್ಳೇದಾಗುತ್ತೆ ನಿಮಗೆ ಅಂತ ಹೇಳ್ತಾ ಇದ್ದೆ. ಬನ್ನಿರಿ ನೀವೆಲ್ಲರೂ, ಚೆನ್ನಾಗಿ ನೋಡ್ಕೊಡ್ತಾರೆ. ಇಲ್ಲಿ ಎಲ್ಲ ಇರೋಕ್ಕೂ ವ್ಯವಸ್ಥೆ ಇದೆ, ಎಲ್ಲ ಇದೆ, ಊಟ ವ್ಯವಸ್ಥೆ ಇದೆ ಎಲ್ಲ. ನಾವು ಒಂದು ನೆಂಟ್ರ ಮನೆಗೆ ಹೋದರೆ ನಮಗೆ ಆ ಥರ ಸಿಗಲ್ಲ. ನಾವು ಇಲ್ಲಿ ಬಂದೆ ಅಂದರೆ ಅಷ್ಟೊಂದು ಪ್ರೀತಿಯಿಂದ ಆ ಥರ ಇದು ಮಾಡ್ತಾರೆ. ಊಟಕ್ಕೆ ಕರೆದು ಮಾಡಿ ಪಾಪ ಭಾಳ ಪ್ರೀತಿಯಿಂದ ಬಡಿಸ್ತಾರೆ ನಮಗೆ. ಆಮೇಲೆ ಇಲ್ಲೇ ಎಲ್ಲ ಉಳ್ಕೊಂಡು ಹೋದೆ ಅಂದರೆ ನಮಗೆ ಎನರ್ಜಿ ಬರುತ್ತೆ. 2 ದಿನ ಉಳ್ಕೊಂಡು ಹೋದ್ರೆ ಎನರ್ಜಿ ಬರುತ್ತೆ.
ಇಲ್ಲಿ ಊಟದ ವಿಷಯ ಹೇಳಬೇಕು ಅಂತಂದ್ರೆ ಬೇರೆ ದೇವಸ್ಥಾನದಲ್ಲಿ ನೀವು ನೋಡಿರ್ಬೋದು, ಪ್ರಸಾದ ಮಧ್ಯಾಹ್ನ ಅಷ್ಟೇ ಇರುತ್ತೆ. ಅದು ತೆಳ್ಳಗ್ ಸಾರು ನೋಡಿದ್ರೆ ಬಾಯಾಗ ಇಡಂಗಿಲ್ಲ, ಅಷ್ಟು ಬರೀ ಉಪ್ಪು ಖಾರ ನೀರು ಬೆರೆಸಿ ಕೊಟ್ಟಿರ್ತಾರೆ, ದಪ್ಪಾಕಿ ಅನ್ನ ಇರುತ್ತೆ. ಬಟ್ ಇಲ್ಲಿ ನೋಡಿದ್ರೆ ಬೆಳಗ್ಗೆ ಇಡ್ಲಿ ವಡೆ ಆ ಥರ ಕೊಡ್ತಾರೆ, ಚೌಚೌ ಬಾತ್ ಕೊಡ್ತಾರೆ. ಒಂದೊಂದ್ ದಿನ ಒಂದೊಂದು ವೆರೈಟಿ, ಒಂದೊಂದು ಹೊತ್ತಿಗೆ ಒಂದೊಂದು ವೆರೈಟಿ. ಮಧ್ಯಾಹ್ನ ಟೊಮೆಟೊ ಬಾತು, ಪಲಾವು ಆ ಥರ, ರಾತ್ರಿ ಅನ್ನ ಸಾಂಬಾರು. ಆ ಸಾಂಬಾರೆಲ್ಲ ತರಕಾರಿ ಹಾಕಿ ಕಾಳುಗಳನ್ನ ಹಾಕಿ ತುಂಬಾ ಕ್ವಾಲಿಟಿಯಾಗಿ ಮಾಡ್ತಾರೆ. ರೈಸು ತುಂಬಾ ಚೆನ್ನಾಗಿರುತ್ತೆ. ಸೊ ಇದು ನಾವು ನೋಡಿರೋ ಡಿಫ್ರೆನ್ಸ್. ನಾವು ಬೇರೆ ದೇವಸ್ಥಾನಕ್ಕೂ ಹೋಗಿದ್ದೀವಿ, ಅಮ್ಮನ ದೇವಸ್ಥಾನಗಳು ಸುಮಾರಿದೆ, ಎಲ್ಲ ಕಡೆ ಹೋಗಿದ್ದೀವಿ. ಬಟ್ ಇಲ್ಲಿ ಮಾತ್ರ ಇಲ್ಲಿ ಸಿಕ್ಕಷ್ಟು ನಮಗೆ ಪ್ರಸಾದದ್ದಾಗ್ಲಿ, ಆಮೇಲೆ ಈ ಪೂಜಾರಿ ಇವರು ಶಾಸ್ತ್ರಿಗಳ ಬಗ್ಗೆ ಹೇಳ್ಬೇಕಾದ್ರೂ ಅವರಾಗ್ಲಿ ಅವ್ರ ಮನೆಯವರಾಗ್ಲಿ ಅವರು ಕೂಡ ಸಾತ್ವಿಕರಿದ್ದಾರೆ. ಸೊ ಯಾರಿಗ್ ಬೈಯೋದಾಗ್ಲಿ ಗದರ್ಸೋದಾಗ್ಲಿ ಅಥವಾ ಕಮರ್ಷಿಯಲ್ ಆಗಿ ದುಡ್ಡು ಎಲ್ಲದಕ್ಕೂ ಕಿತ್ಕೋಬೇಕು, ಅದಕ್ಕೆ ದುಡ್ಡು ಕೊಡು ಇದಕ್ಕೆ ದುಡ್ಡು ಕೊಡು, ಆ ಥರದ್ದು ಏನೂ ಇಲ್ಲ. ಎಲ್ಲ ಮಿನಿಮಲ್ ಚಾರ್ಜಸ್ ಇದೆ. ಸೊ ಭಕ್ತರನ್ನೆಲ್ಲ ಪ್ರೀತಿಯಿಂದ ನೋಡ್ತಾರೆ. ಈ ಸಾತ್ವಿಕರು ಪೂಜಾರಿಗಳು ಶಾಸ್ತ್ರಿಗಳು ಅವ್ರ ಬದಲು ಒಳ್ಳೆ ಗುಣ ಇದ್ರೆ ಅಮ್ಮ ಅಲ್ಲಿ ಏನಾಗುತ್ತೆ, ಅಮ್ಮ ಅಲ್ಲಿ ಅವ್ರಿಗೆ ಇದು ಮಾಡ್ತಾಳೆ, ಸಾಕ್ಷಾತ್ಕರಿಸ್ಕೊಂಡಿರ್ತಾರೆ. ಸೊ ಅಲ್ಲಿಂದ ಏನಾಗುತ್ತೆ, ಈ ದೇವಸ್ಥಾನ ಕೂಡ ಅಲ್ಲಿ ಶಕ್ತಿ ಇರುತ್ತೆ. ಸೊ ಅದು ನಮಗೆ, ನಾವು ಅದನ್ನೊಂದು ಕಂಡ್ಕೊಂಡಿರೋ ಸತ್ಯ. ಸೊ ಪ್ರಸಾದದ್ದೆಲ್ಲ ಇದೆ, ನೀರೆಲ್ಲ ಕ್ಲೀನ್ ಇದೆ, ನೀರು 24 ಅವರ್ಸ್ ನೀರಿದೆ. ಸೊ ಕ್ಲೀನ್ ಇದೆ ಟಾಯ್ಲೆಟ್ಗಳು ಅದೆಲ್ಲ. ಬೇರೆ ಕಡೆ ಟಾಯ್ಲೆಟ್ಗೆಲ್ಲ 10 10 ರುಪೀಸ್ ಚಾರ್ಜ್ ಮಾಡ್ತಾರೆ, ಬಟ್ ಇಲ್ಲಿ ಅದಕ್ಕೂ ಏನು ಚಾರ್ಜಸ್ ಇಲ್ಲ. ಸೊ ದೀಪಗಳಿಗೂ ಕೂಡ ಮಿನಿಮಲ್ ಚಾರ್ಜಸ್ ಇದೆ. ಬೇರೆ ನಮ್ಮ ಮನೆಯಿಂದಾನೇ ತಂದು ಹಚ್ತೀವಿ ಅಂದ್ರೂ ಅದಕ್ಕೂ ಅವ್ರೇನು ನಮಗೆ ಅವರು ಏನು ಅಬ್ಜೆಕ್ಷನ್ ಮಾಡೋದಿಲ್ಲ. ಸೊ ಇದು ಒಂದು ನಮಗೆ ತುಂಬಾ ಇಷ್ಟ ಆಗಿದೆ. ಟೋಟಲ್ ಆಗಿ ಹೇಳ್ಬೇಕಂದ್ರೆ ಇಲ್ಲಿ ಫುಲ್ ಶಾಂತಿ ವಾತಾವರಣ ಇದೆ. ಇಲ್ಲಿರೋರೆಲ್ಲ ಮನೆಯವ್ರ ತರಾನೇ ಅನ್ಸುತ್ತೆ. ರಿಲೇಟಿವ್ಸ್ ಮನೆಗೆ ಹೋದ್ರು ನಮಗೆ ಕರೆದು ನೀರ್ ಕೊಡೋದಿಲ್ಲ, ಟೀ ಕೊಡಲ್ಲ. ಬಟ್ ಇಲ್ಲಿ ಮಾತ್ರ ಅವರೇ ನಾವು ಇಲ್ಲಿ ಮಲಗಿದ್ರು ಕೂಡ ಎಬ್ಬಿಸಿ ಊಟ ಮಾಡಕ್ ಬರ್ರಿ, ಊಟ ಮಾಡಕ್ ಬರ್ರಿ ಅಂತ ಹೇಳ್ತಾರೆ. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಮೂರೊತ್ತುನು ಊಟಕ್ಕೆ ಕರೀತಾರೆ ಅವರು. ಆಮೇಲೆ ಎಷ್ಟೇ ದಿನ ಉಳ್ಕೊಂಡ್ರು ಏನು ಅನ್ನೋದಿಲ್ಲ. ಅದು ಒಂದೆಲ್ಲ ನಮಗೆ ಇಷ್ಟ ಆಯ್ತು.
ಬೇರೆ ಕಡೆ ಎಲ್ಲ ನಾವು ನೋಡಿದ್ದೀವಿ, ಇಲ್ಲಿ ಇದ್ದಷ್ಟು ಊಟ ತಿಂಡಿದು ವ್ಯವಸ್ಥೆ ವೆರೈಟಿ ವೆರೈಟಿ ಊಟ ತಿಂಡಿದೆಲ್ಲ ಇದು ಮಾಡ್ತಾರೆ, ಕ್ವಾಲಿಟಿ ಇರುತ್ತೆ, ಸ್ವಚ್ಛತೆ ಇದೆ, ಎಲ್ಲ ಭಾಳ ಚೆನ್ನಾಗಿದೆ. ನೀವು ಬನ್ನಿರಿ, ಎಲ್ಲರೂ ಬನ್ನಿರಿ. ನೀವು ಬಂದು ಏನೇ ಕಷ್ಟ ಇರಲಿ ಅಮ್ಮನ ಹತ್ರ ನೀವು ಬೇಡ್ಕೊಳ್ರಿ. ಬೇಡ್ಕೊಂಡು ಕಣ್ಣೀರಿಂದ ನೀವು ಬೇಡ್ಕೊಂಡ್ರೆ ಸಾಕು, ಅಮ್ಮ ಕರುಣೆಯಿಂದ ಅಮ್ಮ ಎಲ್ಲ ಆಶೀರ್ವಾದ ಮಾಡ್ತಾಳೆ. ಅಮ್ಮಂದು ಇಲ್ಲಿ ಸಂಚಾರ ಇದೆ, ನಮಗೆ ಅದು ಇದಾಗಿದೆ, ಫೀಲ್ ಆಗಿದೆ. ರಾತ್ರಿ 12:30ರಿಂದ ಅಮ್ಮ ಸಂಚಾರ ಮಾಡ್ತಾರೆ, ಗೆಜ್ಜೆ ಸೌಂಡ್ ಬರುತ್ತೆ. ಅದು ಎಲ್ಲರಿಗೂ ಕೇಳಲ್ಲ, ಭಕ್ತರಿಗೆ ಭಾಳ ಭಕ್ತಿಯಿಂದ ನಂಬಿಕೆ ಇಟ್ಟು ಭಕ್ತಿಯಿಂದ ಬರ್ತಾರಲ್ಲ ಅವರಿಗೆ ಅದು ಗೊತ್ತಾಗುತ್ತೆ, ಫೀಲು ಅದು ಆಗಿದೆ ನಮಗೆ. ಅದು.
ನೋಡಿದ್ರಲ್ಲ ವೀಕ್ಷಕರೇ, Kalappanahalli Shri Bhadrakali ಅಮ್ಮನವರ ಆಶೀರ್ವಾದ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲೆಂದು ಟಿವಿ ಕನ್ನಡ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.